ನಮಸ್ಕಾರ ವೀಕ್ಷಕರೇ, ನಾನು V P Hegde, Vital Plant Products. ಈ ವಿಡಿಯೋ ಮಾಡುವಂಥ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ಮೇಲೆ ಬಹಳಷ್ಟು ಜನ ಅಪವಾದ, ಬಹಳಷ್ಟು ಜನರಲ್ಲ, ಒಬ್ಬನೇ ಒಬ್ಬರೇ ಇಬ್ಬರು ಅಪವಾದ ಮಾಡಿದ ಅಪವಾದ ಹಾಕಿದ್ದಾರೆ. ಅದಕ್ಕಾಗಿ ನಾನು ಸುಮ್ಮನೆ ಇದ್ದರೆ ಸಮ್ಮತಿ ಲಕ್ಷಣ ಅಂತಾಗುತ್ತೆ ಅಂತ ಹೇಳಿದ್ದಕ್ಕೆ ಈ ಕಾರಣಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ, ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮುಖ್ಯ ಉದ್ದೇಶ, ನಮ್ಮಲ್ಲಿ ಜನರಿಲ್ಲ, ನಮ್ಮಲ್ಲಿ ಸ್ಟಾಫ್ ಇಲ್ಲ, ನಮ್ಮಲ್ಲಿ ಗೊಬ್ಬರ ಮಾಡೋಕ್ಕೆ ಜ ಇದು ಮೇಲ್ವಿಚಾರಕರು ಇಲ್ಲ ಅಂತ ಹೇಳುವುದಕ್ಕೆ ಈ ಅವರಿಗೆಲ್ಲ ಅವರಲ್ಲೆಲ್ಲ ತೋರಿಸಿ, ಈ ವಿಡಿಯೋದ ಮುಖಾಂತರ ತೋರಿಸಿ ಜನರಿಗೆ ಉತ್ತರ ಕೊಡುವ ಹಾಗೆ ಮಾಡ್ತಾ ಇದ್ದೆ ಮಾಡಿ ಮಾಡ್ತಾ ಇದ್ದೇನೆ. ಆಮೇಲೆ ಯಾಕೆ ಮಾಡಿದರು, ಏನಿಗೆ ಮಾಡಿದರು, ಮೊದಲು ಒಂದು ಎರಡು ತಿಂಗಳು ಬಂದು ನನ್ನ ಜೊತೆ ಇದ್ದುಬಿಟ್ಟು ಒಳ್ಳೆಯ ವಿಡಿಯೋ ಅಂತ ಹೇಳಿಬಿಟ್ಟು ಭಾಳಷ್ಟು ಪ್ರಚಾರವನ್ನು ಗಳಿಸಿ ಗಳಿಸಿಕೊಂಡಿದ್ದಾರೆ. ನಮಗೆ ಮೊದಲು ಬಂದಂಥದ್ದಕ್ಕಿಂತ ಜಾಸ್ತಿ ಪ್ರಚಾರ ಬಂದರೆ ಒಪ್ತೀನಿ ನಾನು, ಖಂಡಿತ ಒಪ್ತೀನಿ. ಅದಕ್ಕೆ ಫಲಿತಾಂಶ ಅದಕ್ಕೆ ಏನು ಕೊಡಬೇಕಾ ಅದನ್ನೆಲ್ಲ ಕೊಟ್ಟಿದ್ದೇನೆ. ಅದಕ್ಕೆ ಬೇಕಾದ ರೆಕಾರ್ಡ್ಸ್ ಇದೆ ನನ್ನ ಹತ್ರ. ಇದು ಸರ್ಟಿಫಿಕೇಟ್ ಇಲ್ಲ, ಅದು ಹಾಗೆ ಇದು ಹೀಗೆ ಅಂತ ಹೇಳ್ಬಿಟ್ಟು ಇವರು ಎರಡು ತಿಂಗಳು ಬಂದು ನನ್ನ ಜೊತೆ ತಿರುಗಾಡಿದವ್ರಿಗೆ ಇದೆಲ್ಲ ಗೊತ್ತಾಗುತ್ತಾ? ಏನೆಲ್ಲ ಕಿತಾಪತಿ ಮಾಡಿದ್ದಾರೆ ಅಂತ ನಾನು ಹೇಳಬೇಕಾ? ನನ್ನ ಆಫೀಸ್ನಲ್ಲಿ ಬಂದುಬಿಟ್ಟು ಆಫೀಸ್ನವರಿಗೆ ನಿಮ್ಮ ಮಾಡುವಂಥ ಫಾರ್ಮ್ಯಾಟ್ ಸರಿ ಇಲ್ಲ, ಇದು ಬೇರೆ ರೀತಿಯ ಫಾರ್ಮ್ಯಾಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಇಲ್ಲಿ ಗೊಬ್ಬರ ಮಾರಿದ್ದನ್ನು ಎಲ್ಲವೂ ಅವರಿಗೆ ಹೋಗಬೇಕು, ತಿಳಿಬೇಕು. ಅಂದರೆ ಅಲ್ಟಿಮೇಟ್ಲಿ ಈ ವಯಸ್ಸಾದ ಮುದುಕ ಇವನಿಗೆ ಇನ್ನು ನೋಡೋರಿಲ್ಲ, ಕೇಳೋರಿಲ್ಲ, ಎಲ್ಲವನ್ನು ನಾನು ನುಂಗ್ಬೋದು ಅಂತ ಹೇಳುವಂಥ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದಾನೆ ಅವನು. ಬೇರೆ ಯಾವ ಉದ್ದೇಶವೂ ಇರಲಿಕ್ಕಿಲ್ಲ ಇವನಿಗೆ. ಎಂಥ ದೊಡ್ಡ ಫ್ರಾಡರ್ ಅಂತ ಹೇಳಿಬಿಟ್ಟು ನಾನು ಹೇಳಬೇಕಾಗಿಲ್ಲ. ಈಗಾಗಲೇ ನನಗೆ ನಮ್ಮ ಕಸ್ಟಮರ್ಸು ಅವ್ರ ಮ ಅವ್ರ ಮ ಅವರು ಇವನ ಮೇಲೆ ಏನೇನು ಆ್ಯಕ್ಷನ್ ತೊಗೊಳ್ಬೇಕು, ಯಾಕೆ ತೊಗೊಳ್ಬೇಕು ಅಂತ ಹೇಳಿಬಿಟ್ಟು ನನಗೆ ಬರೆದಂಥ ಫಲಿತಾಂಶಗಳಿದ್ದಾವೆ. ನಾನು ಯಾರ ಹೆಸರನ್ನು ಯಾರನ್ನು ಇನ್ವಾಲ್ವ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಇವನ ಎಲ್ಲ ಈ ಎಲ್ಲ ರೆಕಾರ್ಡ್ಸನ್ನು ತೊಗೊಂಡು ಇವನ ಮೇಲೆ ಕ್ರಿಮಿನಲ್ ಕೇಸ್ನ ಹಾಕ್ಬೋದು. ಆದರೆ ಇವನು ಜೈಲಿಗೆ ಹೋಗ್ತಾನೆ, ಖಂಡಿತ ಹೋಗ್ತಾನೆ. ಆದರೆ ಅದರ ಫಲಿತ ಫಲಿತಾಂಶ ಏನು ಅಂತ ನಾನು ಹೇಳಬೇಕಾದ್ರೆ, ಇವನಿಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ತಂದೆ ತಾಯಿ ಇರ್ಬೋ ಇರ್ಬೋದು, ಗೊತ್ತಿಲ್ಲ ನನಗೆ, ನಮ್ಮದು ಹೆಚ್ಚು ಹೆಚ್ಚು ವಿಚಾರ ಗೊತ್ತಿಲ್ಲ. ಇವನನ್ನು ಕರ್ಕೊಂಡು ಬಂದು ನಮಗೆ ಒಳ್ಳೆ ಪರಿಚಿತ ಆದ ಎಂ ಮಂಜುನಾಥ ಎಚ್ ಆರ್ ಅಂತ ಹೇಳುವವರು ಕರ್ಕೊಂಡು ಬಂದಿರೋದು. ಹಾಗಾಗಿ ಇವನು ನನ್ನ ಜೊತೆಯಲ್ಲಿ ಮೂರು ಎರಡು ತಿಂಗಳು ಮಾಡಿದ್ದಾನೆ. ಇವನ ವಿಡಿಯೋ ನೋಡಿ, ಇವನಿಗೆ ಪರಿಚಯ ಇಲ್ಲದವರು ವಿಡಿಯೋ ನೋಡಿದವರು, ಫೇಸ್ಬುಕ್ನಲ್ಲಿ ವಿಡಿಯೋ ನೋಡಿದವರು, ಅವರು ಡೈರೆಕ್ಟಾಗಿ ನನಗೆ ಬಂದರೆ ಗನ್ನಾತ್ರ ಎಲ್ಲಾದರೂ ಗೊಬ್ಬರ ತೊಗೊಂಡ್ರೆ ಅದರ ಕಮಿಷನ್ ಕೂಡ ಇವನಿಗೆ ಕೊಡಬೇಕಂತೆ. ಇವನಿಗೆ ಮೊದಲು ವಿಡಿಯೋ ಮಾಡಿದಾಗ ದುಡ್ಡು ತ ಇವನು ದುಡ್ಡು ತಗೊಳ್ಳಿಲ್ಲ ಅಂತ ಹೇಳಿದ್ದಕ್ಕೆ ಒಂದು ಸ್ವಲ್ಪ ಇವನಿಗೆ ದುಡ್ಡು ಕೊಟ್ಟಿದ್ದೇನೆ. ಅದು ಕೊಟ್ಟಿದ್ದೇನೆ ಅಂತೂ ಒಂದು ಲಕ್ಷದ ಮೂವತ್ತು ಸಾವಿರ ಒಂದು ಸಲ ಕೊಟ್ಟಿದ್ದೇನೆ, ಇನ್ನೂ ಸ್ವಲ್ಪ ಚಿಲ್ಲರೆ ಚಿಲ್ಲರೆ ಎರಡು ಎರಡು ಮೂರು ಸಲ ಕೊಟ್ಟಿದ್ದೇನೆ. ಅದೆಲ್ಲ ಕೊಟ್ಟು ಬಿಟ್ಟರು ಇವನು ನನಗೆ ಯಾಕೆ ಮಾಡಿಲ್ಲ ಅಂದರೆ, ಇವನು ಗೆ ಬೇರೆ ಇವು ಬೇರೆ ನಮ್ಮ ಹಳೆ ಕಸ್ಟಮರ್ಸು ಮತ್ತು ನಮ್ಮ ಮೈ ನೇಚರ್ ಇಂಡಿಯಾ ಅಥವಾ ಇನ್ನು ವಿಷಪಥ ಜಪ್ ಇದು ಇದರಲ್ಲೆಲ್ಲ ಬಂದಂಥ ಪ್ರಚಾರಗಳನ್ನು ಕೇಳಿ ಬಂದ ಬಂದ ಕಮಿಷ್ ಇವರು ಮ ತಗೊಂಡುಕೊಂಡ ಗೊಬ್ಬರಕ್ಕೆ ಇವನಿಗೆ ಕಮಿಷನ್ ಕೊಡಬೇಕು ನಾನು, ನ್ಯಾಯನ? ಅಷ್ಟು ನನ್ನ ಹೆಸರಿನಲ್ಲಿ ಇನ್ವಾಯ್ಸ್ ರೈಸ್ ಮಾಡಿ ಬಿಲ್ಲು ಅವನ ಹೆಸರಿನಲ್ಲಿ ಕಳಿಸಿಬಿಟ್ಟು ಅವನ ಹಣ ತೆಗೆದುಕೊಂಡು ಅದರಲ್ಲಿ ಅವನು ಇಪ್ಪತ್ತು ಪರ್ಸೆಂಟ್ ಕಟ್ ಕಟ್ ಮಾಡಿಬಿಟ್ಟು ನನಗೆ ಕೊಟ್ಟಿದ್ದಾನೆ. ಅದು ಯಾರಾದರೂ ಹೇಳಿ, ಯಾರಾದರೂ ಹೀಗೆ ಮಾಡ್ತಾ ಇದ್ದಾರೆ? ಭೂಲೋಕದಲ್ಲಿ ಇನ್ನೊಂದು ಉದಾಹರಣೆ ಕೊಡಿ ನೋಡೋಣ. ಮ್ಯಾನುಫ್ಯಾಕ್ಚರರ್ ಮಾಡೋವನು ಗೊಬ್ಬರ ಕಳಿಸಿದನ್ನು, ಗೊಬ್ಬರ ತೆಗೆದು ಆ ದುಡ್ಡನ್ನು ಇವನು ತೆಗೆದುಕೊಂಡು ಇವನು ಇರುವತ್ತು ಇಪ್ಪತ್ತು ಪರ್ಸೆಂಟು, ನಾನು ಇಪ್ಪತ್ತು ಪರ್ಸೆಂಟ್ ಇವನಿಗೆ ಗೊಬ್ಬರ ಕೊಟ್ಟರೆ ನಾನು ರೈತರ ರೈ ರೇಟ್ ಜಾಸ್ತಿ ಮಾಡಬೇಕು, ಅವರಿಗೆ ಜಾಸ್ತಿ ಕೊಡಬೇಕು. ನಾನು ಅದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮೊದಲು ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೇನೆ, ನನಗೆ ಏನು ಡೀಲರ್ಶಿಪ್ ಯಾಕೆ ಬೇಡ, ಮಾರ್ಕೆಟಿಂಗ್ ಆಫೀಸರ್ಸ್ ಯಾಕೆ ಬೇಡ ಅಂತ ಹೇಳಿದರೆ, ಅಲ್ಟಿಮೇಟ್ ಆಗಿ ಪೇ ಮಾಡೋರು ಯಾರು? ರೈತರು. ರೈತರಿಗೆ ಮೋಸ ಮಾಡಲಿಕ್ಕೆ ಮಾಡಿದಲ್ಲ ಇದು. ನಾನು ಇವತ್ತು ಪ್ರತಿಯೊಬ್ಬ ರೈತರು ನನಗೆ ಇವತ್ತು ಫೋನ್ ಮಾಡಿದವನನ್ನು ಮೆಲ್ಲಿ ಕರೆದು ಬಿಟ್ಟು ಅವರಿಗೆಲ್ಲವನ್ನು ನಾನು ಹೇಗೆ ಗೊಬ್ಬರ ಮಾಡ್ತೇನೆ, ಯಾವ ರೀತಿ ಅಂತೇಳಿ ಅವರಿಗೆಲ್ಲ ತೋರಿಸಿಬಿಟ್ಟು, ಅವರಿಗೆ ಗೊಬ್ಬರ ಬೇಕಾದರೆ ಗೊಬ್ಬರ ಕೊಟ್ಟುಬಿಟ್ಟು ಮಾಡ್ತೇನೆ. ಅವರು ನಾನು ಗೊಬ್ಬರ ತಗೊಳ್ಳಿ ಅಂತ ಫೋರ್ಸ್ ಯಾರಿಗೂ ಮಾಡಿಲ್ಲ. ಅವ್ರು ಬಂದು ಮನಸ್ಸು ಖುಷಿ ಆಯ್ತು ಅಂತ ಹೇಳಿ ತಿಳ್ಕೊಂಡು ವಿಚಾರಗಳನ್ನು, ಅವರ ತೋಟದಲ್ಲಿರುವಂಥ ಸಮಸ್ಯೆಗಳು ಎಲ್ಲವನ್ನು ತಿಳ್ಕೊಂಡು ಮತ್ತೆ ಅವ್ರು ಗೊಬ್ಬರ ತಗೊಂಡು ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ ಬಗ್ಗೆ ನಾನು ಇವನಿಗೆ ಯಾಕೆ ಡೀಲರ್ಶಿಪ್ ಕೊಡಬೇಕು? ಇವನಿಂಥ ಮೋಸ ಮಾಡಿದಂಥವನಿಗೆ ಯಾರು ಡೀಲರ್ಶಿಪ್ ಕೊಡಬೇಕು? ಎಂಬತ್ತೇಳು ವಯಸ್ಸು ವಯಸ್ಸಾದ ನಾನು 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 ಇದರಲ್ಲಿ ಲಾಭ ಮಾಡಬೇಕಾ? ಯಾರ ತಲೆ ಹೊಡಿಬೇಕು? ನನಗೆ ಜಮೀನಿಲ್ಲ, ನನ್ನ ಹತ್ರ ಅಡಿಕೆ ತೋಟ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಏನು ಬಾಯಿಗೆ ಬಂದಾಗ ಮಾತಾಡ್ತಾನೆ. ಇಂಥವನಿಗಿಂತ ಯಾವ ರೀತಿ ಉತ್ತರ ಕೊಡಬೇಕು? ಇವತ್ತು ಮನಸ್ಸು ನೊಂದು ಬಿಟ್ಟು ನಾನು ಈ ಉತ್ತರವನ್ನು ಕೊಡ್ತಾ ಇದ್ದೇನೆ. ಇವನು ಏನು ಮಾಡ್ತಾ ಇದ್ದಾನೆ, ಇವನು ಏನು ಮಾಡ್ತಾ ಇದ್ದಾನೆ, ಅವನು ಎಲ್ಲಿಂದ ಗೊಬ್ಬರ ತರ್ತಾನೆ, ಕಳಿಸ್ತಾನೆ. ಒಂದು ನಾಲ್ಕೈದು ಜನ ಇನ್ನೊಂದು ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿದು ಗೊಬ್ಬರ ತಗೊಂಡಿದ್ದಾರೆ. ನನಗೆ ಸ್ಯಾಂಪಲ್ ಕಳಿಸಿದ್ದಾರೆ, ಇದು ಇದು ಯಾ ಏನು ಅಂತ ಹೇಳ್ಬಿಟ್ಟು. ಮಣ್ಣನ್ನು ಗೊಬ್ಬರ ಗೊಬ್ಬರ ಚೀಲದಲ್ಲಿ ಹಾಕಿ ಕೊಟ್ಟು ಕೊಟ್ಟಿದ್ದಾನೆ, ಮಣ್ಣನ್ನು ಉಂಡೆ ಮಾಡಿ ಸೂಪರ್ ಏಯ್ಟೀನ್ ಅಂತ ಕೊಟ್ಟಿದ್ದಾನೆ. ಇಂಥವ್ರಿಗೆ ನಾವು ಏನು ಹೇಳಬೇಕು ನೀವೇ ಹೇಳಿ. ಇನ್ನು ಬಾಕಿ ಬೇಕಾದಷ್ಟು ವಿಚಾರಗಳಿದೆ, ಹೇಳ್ತೇನೆ. ಆದರೆ ಅದರ ಮೊದಲು ಇನ್ನು ನಮ್ಮಲ್ಲಿ ಮಾಡುವಂಥ ಕೆಲಸ ಮಾಡುವಂಥ ಜನರು ಎಷ್ಟಿದ್ದಾರೆ. ಜನ ಇಲ್ಲ ಅಂತ ಹೇಳ್ತೇನೆ, ಒಬ್ಬರು ಇಬ್ಬರು ಅಂತ ಹೇಳ್ತೇನೆ, ಬಂದು ನೋಡಲಿ. ನಾವು ಜನ ಇಲ್ದಿದ್ದಾಗ ಹೊರಗಿನಿಂದ ಎಷ್ಟು ಖರ್ಚು ಅಂತ ಆಮೇಲೆ ಅವ್ರಿಗೆ ಕೊಟ್ಟಂಥ ಪೇಮೆಂಟನ್ನು ಬೇಕಾದರೆ ನಾನು ತೋರಿಸ್ತೇನೆ. ಯಾರಿಗೆ ನನ್ನ ಮೇಲೆ ಇನ್ನೂ ಭರವಸೆ ಬರದೇ ಇದೆ ಅವರಿಗೆ ತೋರಿಸ್ಕೊಡ್ತೇನೆ. ಇಷ್ಟೆಲ್ಲ ಇರುವಾಗ ನಾನು ಈಗ ನಿಮಗೆ ಹೆದರ್ಬೇಕಾ? ಒಂದು ಒಂದು ರೀತಿ ಇನ್ನೊಂದು ಹೇಳ್ತಾ ಇದ್ದೇನೆ, ಇನ್ನೊಂದು ದೊಡ್ಡ ಉಪಕಾರ ಆಗಿದೆ. ಏನಂದರೆ, ನನ್ನ ಮೇಲೆ ಬಹಳಷ್ಟು ಅಪಪ್ರಚಾರ ಮಾಡಿದ್ದಾನೆ. ಈ ಅಪಪ್ರಚಾರ ನನಗೆ ಪ್ರಚಾರ ಆಗಿ ಆಗಿದೆ. ಇವತ್ತು ಕ ಇವನು ಪ್ರಚಾರ ಮಾಡೋದಕ್ಕಿಂತ ಇನ್ನೂ ಜಾಸ್ತಿ ನಮಗೆ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಇಲ್ಲಿ ಬಂದು ಗಂಟೆಗಟ್ಟಲೆ ಕಾಯ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಿಂದ, ದೇಶದ ಮೂಲೆಯಿಂದ ಜನ ಬರ್ತಾ ಇದ್ದಾರೆ, ಕೇಳ್ಕೊಳ್ತಾರೆ. ಇನ್ನೂ ಕೆಲವರು ಅವರೇ ಗೊಬ್ಬರ ಮಾಡಬೇಕು, ನಾವು ನಮಗೆ ನಮ್ಮ ಗೊಬ್ಬರ ನಾವೇ ಮಾಡ್ಕೊಳ್ಬೇಕಂತ ನಾನು ಫೋರ್ಸ್ ಮಾಡಿದಾಗ ಅವರು ಮಾಡಿದಾಗ ಇದನ್ನು ಅದು ಫೋಟೋ ಫೋಟೋಸ್ ಬೇಕಾದರೆ ನಾನು ಇಲ್ಲಿ ತೋರಿಸ್ತೇನೆ, ಇಲ್ಲಾಂದರೆ ಸಮಯ ಸಿಕ್ಕಿದರೆ ವಿಡಿಯೋದಲ್ಲಿ ಕೂಡ ಹಾಕ್ತೇನೆ ಯಾರು ಏನು ಮಾಡಿದ್ದಾರೆ ಅಂತ. ಇವನು ಮಾಡಿದ ಪ್ರಚಾರ ಮಾಡಿದ ಮೇಲೆ ಇವನು ಗೊಬ್ಬರ ಇಲ್ಲ, ಯಾರು ತಗೊಳ್ಳೋದಿಲ್ಲ. ಯಾರಾದರೂ ನನ್ನ ನಂಬರ್ ಕೇಳಿದರೆ ಅವ್ರಿಗೆ ಹುಷಾರಿಲ್ಲ, ಅವ್ರು ಮಲಗಿದ್ದಾರೆ, ಮಾತಾಡೋಲ್ಲ ಅಂತ ಈ ರೀತಿ ಮಾತಾಡ್ತಾನೆ.
ಇವನಿಗೆ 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 ಯಾವ ರೀತಿ ಉತ್ತರ ಕೊಡ್ಬೇಕಂತ ನೀವೇ ವಿಚಾರಿಸಿ. ಎಷ್ಟೋ ಮಂದಿ ಇವನಿಗೆ ಇವನ ಮೇಲೆ ಇದು ಯಾವ ಆ್ಯಕ್ಷನ್ ತಗೊಳ್ತೇನೆ, ಈ ಆ್ಯಕ್ಷನ್ ತಗೊಳ್ತೇನೆ ಅಂತ ಹೇಳಿದ್ದಾರೆ. ಆದರೆ ನಾನು ಯಾಕೆ ಇಷ್ಟವರೆಗೆ ಯಾಕೆ ತಗೊಳ್ಳೋಣ? ಇನ್ನೂ ಅವನ ಪ್ರ ಅವನ ಪ್ರಚಾರ, ಮಂಜುನಾಥವರ ಪ್ರಚಾರ ಇವೆಲ್ಲ ಆಗಿರೋದು ಯಾಕೆ ಅಂತ ಹೇಳಿದ್ರೆ, ಇವರಿಗೆ ಬೇಕಾಗಿರೋದು ಏನಂದರೆ ಅವರ ಪಕ್ಕದಲ್ಲಿ ಇರುವಂಥ ಹಿಂಡಿ ನಲವತ್ತೈದು ರೂಪಾಯಿ ಕ ನಿಜವಾಗಿ ಬೀಳುವಂಥದ್ದನ್ನು ಇಪ್ಪತ್ತು ರೂಪಾಯಿಗೆ ಇಪ್ಪತ್ತೆಂಟು ರೂಪಾಯಿಗೆ ಕೊಡುವಂಥದ್ದು ಇವರಿಂದ ಇವರು ಏಜೆನ್ಸಿಗಳು, ಇವರು ಅದನ್ನು ಪ್ರಚಾರ ಮಾಡಬೇಕು. E M M E M ಒಂದು ನಿಜವಾದ ಇ ಎಮ್ಗೆ ಸಾವಿರದ ಮುನ್ನೂರು ರೂಪಾಯಿ ಒಂದು ಲೀಟ್ರಿಗಿದ್ರೆ ಇನ್ನು ಒಂಬೈನೂರು ರೂಪಾಯಿ ಕೊಡ್ತಾನೆ. ಇನ್ನು ಎಷ್ಟು ಡೈಲ್ಯೂಟ್ ಮಾಡಿರ್ಬೇಕಂತ ನೀವೇ ತಿಳ್ಕೊಳ್ಳಿ. ಇವನು ಡೀಲರ್ ಆಗಿ ಅಷ್ಟು ಆ ರೇಟಿಯಲ್ಲಿ ಕೊಡಬೇಕಾದ್ರೆ ಮ್ಯಾನುಫ್ಯಾಕ್ಚರಿಗೆ ಆ ರೇಟಿಗೆ ಕೊಡ್ಲಿಕ್ಕೆ ಆಗದಿದ್ದರೆ ಇವನು ಯಾವ ರೀತಿ ಅಂತ ತಿಳ್ಕೊಳ್ಳಿ. ಫ್ರಾಡ್ ಯಾರು ಮಾಡೋದು, ನಾನು ಮಾಡೋದು, ಅವನು ಮಾಡೋದು, ನೀವೇ ವಿಚಾರಿಸಿ ಮಾಡಿ. ನಾನು ಯಾರಿಗೂ ಹೇಳೋದಿಲ್ಲ. ನಾನು ಯಾಕೆ ಕೇಳಿ ತಗೋ ಇವತ್ತು ಮೊನ್ನೆ ನೊಂದು ಹೇಳ್ತಾ ಇದ್ದೇನೆ, ನೀನು ಎಷ್ಟು ಜನರಿಗೆ ಮೋಸ ಮಾಡ್ತಾ ಇದ್ದಾನೆ ಅಂತ. ಇನ್ನು ಇದರಲ್ಲಿ ಗೊಬ್ಬರದಲ್ಲಿ ಮಾಡೋದು ಕಡಿಮೆ ಆಯಿತು ಅಂತೇಳಿ ಇನ್ನೊಂದು ಬೇರೆ ಬೇರೆ ಪ್ರಾಡಕ್ಟನ್ನು ಮಾಡಿ ಮಾರ್ಕೆಟಿಂಗ್ ಮಾಡಿ ಶುರು ಮಾಡ್ತಾನೆ. ಆ ಬೆಣ್ಣೆ, ಈ ಕೇಸರಿ, ಮತ್ತೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾನೆ. ಅದರಲ್ಲಿ ಎಷ್ಟು ನಾಷ್ಟ ಡೂಪ್ಲಿಕೇಟ್ ಮಾಡಿಕೊಡ್ತಾನೆ ಅದು ನೀವೇ ತಿಳ್ಕೊಳ್ಳಿ. ಇಂಥವನು ಇರಬೇಕಾ? ಇಂಥವನು ರೈತರು ಅಂತ ಕುರಿಗಳಂತೇಳಿ ಕುರುಬ ನಾವು ನಾನು ಕುರುಬ ಇವ್ರುಗಳೆಲ್ಲ ಕುರಿಗಳಂತೇಳಿ ಮೋಸ ಮಾಡುವ ಮಾಡಬೇಕಾ ಅವನು? ದಯಮಾಡಿ ಎಚ್ಚರಿಕೆ. ಅವನು ಅವನ ಸಹವಾಸ, ಅವನ ಮೇಲೆ ಎಷ್ಟು ಜನರಿಗೆ ನೀವು ಅವನನ್ನು ದೂರ ಇಡ್ತೀರ ಅಷ್ಟು ಅವನು ಒಳ್ಳೆಯದು ಅಂತ ಹೇಳಿಬಿಟ್ಟು ಹೇಳ್ತೇನೆ.
ಹೋಗಿ ನೀವು ಸರ್ ಜೊತೆ ಮಾತಾಡಿ.
ದೀಪಕ್, ನೀವು ಎಷ್ಟು ವರ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಇಲ್ಲಿ ಒಂದು ಎಂಟು ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ.
ನೀವು ನಿಮ್ಮ ಮಿಸಸ್ಸು ಇಬ್ಬರು ಕೆಲಸ ಮಾಡ್ತಾ ಇದ್ದೀರಿ.
ಹಾಂ, ಹೌದು
ಆಮೇಲೆ ಇಲ್ಲಿ ಈಗ ಒಂದು ಐದಾರು ಜನ ಜಾಸ್ತಿ ಒಂದು ಬಂದಿದ್ದಾರೆ.
ಹೌದು,
ಅದು ಬಂದಿದ್ದಾಗ ಇಲ್ಲಿಂದ ಜನ ಹೊರಗಿಂದ ಬರ್ತಾ ಇತ್ತಾ ಇಲ್ಲ ಹೊರಗಿಂದ ಒಂದು ಹತ್ತು ಹದಿನೈದು ಜನ ಬರ್ತಾ ಇತ್ತು.
ಹೊರಗಿಂದ. ಹೌದು, ಹಾಂ, ಹತ್ತು ಹದಿನೈದು ಇಪ್ಪತ್ತು ಜನ ಬರ್ತಿದ್ರು.
ಯಾವಾಗಲೂ ಜನರ ಕೊರತೆ ಇರಲಿಲ್ಲ, ಹಾ ಜನರ ಕೊರತೆ ಇರಲಿಲ್ಲ ಅಲ್ವಾ?
ಇಲ್ಲ, ಎಂಟು ಬರ್ತಿದ್ದಿಲ್ಲ, ಇದ್ದಿಲ್ಲ. ಹಾಂ,
ಇಲ್ಲಿ ನೀವೇನಾದ್ರೂ ಈ ಗೊಬ್ಬರ ಮಾಡುವಾಗ ಕಳ್ತನ ಮಾಡಿದ್ದೀರ ಅದರಲ್ಲಿ?
ಇಲ್ಲ ಇಲ್ಲ, ನಾವೇನು ಕೊಡ್ತೀವಿ, ಇಲ್ಲ ಇಲ್ಲ,
ಅಂದ್ರೆ ಅದು ಅದು ಬೇಡ, ಇದು ಬೇಡ, ಇದು ಇದು ಮೋಸ ಆಗಲಿ, ಸಾಹುಕಾರರಿಗೆ ನಷ್ಟ ಆಗಲಿ ಏನಾದ್ರು ಮಾಡಿಲ್ಲ ಅಲ್ವಾ?
ಅಂಥದ್ದೇನು ನಾವೇನು ಮಾಡಿಲ್ಲ ಮಾಡಿಲ್ಲ. ಹೌದು,
ಹಾ, ಒಂದು ಒಂದೊಂದು ದಿವಸಕ್ಕೆ ಎಷ್ಟು ಲೋಡ್ ಹೋಗ್ಬೋದು, ಈಗ ಎಷ್ಟು ಹೋಗುತ್ತೆ, ಮೊದಲಿಗಿಂತಲೂ ಇನ್ನೂ ಜಾಸ್ತಿ ಹೋಗ್ತಾ ಇದೆ, ಜಾಸ್ತಿ ಜಾಸ್ತಿನೇ ಹೋಗ್ತಾ ಇದೆ ಹೌದಲ್ವಾ?
ಹಾಂ, ಮೊದಲಿಗಿಂತ ಈಗ ಸ್ವಲ್ಪ ಜಾಸ್ತಿನೇ ಆಗುತ್ತದೆ. ಹೌದು,
ಗೊಬ್ಬರದಲ್ಲಿ ಏನಾದರೂ
ಏನು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಿಲ್ಲ ನಮ್ಮದು.
ಕಂಪ್ಲೇಂಟ್ ಯಾರದ್ದು ಬಂದ್ ಬಂದಿದೆಯಾ?
ಇಲ್ಲ ಇಲ್ಲ, ಬಂದಿಲ್ಲ.
ಇಲ್ಲ, ಬಂದಿಲ್ಲ. ಹಾಗಾದರೆ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನೀವು ತೂಕ ಮಾಡುವಾಗ ಒಂದು ಐವತ್ತು ಕೆ ಜಿ ಚೀಲ ತುಂಬಿಸುವಾಗ ಅದರಲ್ಲಿ ನಲ್ವತ್ತು ಕೆ ಜಿ ತುಂಬಿಸಿಕೊಟ್ಟಿರಿ, ಹಾಂ
ಹ್ಞೂ. ಇಲ್ಲ ಇಲ್ಲ, ನಾವು ಇನ್ನೂ ಒಂದು ಕೆ ಜಿ ಜಾಸ್ತಿ ತುಂಬಿರ್ತೀವಿ, ಐವತ್ತೊಂದು ಕೆ ಜಿ ತುಂಬಿರ್ತೀವಿ ನಾವು.
ಐವತ್ತೊಂದು ಕೆ ಜಿ ಹೇಳ್ತೀರಿ.
ಹಾಂ, ಕಮ್ಮಿ ಅಂತೂ ತುಂಬಿದಿಲ್ಲ ನಾವು.
ಕಮ್ಮಿ ಅಂತ ತುಂಬಿಲ್ಲ, ಮಳೆ ಬಂದಾಗ ಇನ್ನೊಂದು ಇನ್ನೂ ಜಾಸ್ತಿ ಜಾಸ್ತಿ ತುಂಬಿಸಿ ನೀರು ನೀರಿನ ಅಂಶ ಇರ್ತದೆ ಅಂತ ಹೇಳಿ ಮಾಡಿದ್ದೀರಾ ಅಲ್ವಾ?
ಇನ್ನು ಜಾಸ್ತಿ ತುಂಬ್ತೀವಿ, ಯಾಕಂದ್ರೆ ಸ್ವಲ್ಪ ನೀರು ಅಂಶ ಇರ್ತದೆ, ಜಾಸ್ತಿ ತುಂಬ್ತೀವಿ. ಹ್ಞೂ
ಗೊಬ್ಬರ ಮಾಡ್ತೀರಿ, ಚೀಲ ತುಂಬಿಸ್ತಾ ಇದ್ದೀರಿ, ಅದಕ್ಕೆ ಮಜ್ಜಿಗೆ, ಬೆಲ್ಲದ ನೀರು, ಪಂಚಗವ್ಯ ಮಿಕ್ಸ್ ಮಾಡಿದ್ದು ಅದು ಅಲ್ದು ಬಿಟ್ಟು ಬರೇ ನೀರನ್ನು ತುಂಬಿಸಿಬಿಟ್ಟು ಚೀಲ ತುಂಬಿಸಿ ಹಾಕಿ.
ಹ್ಞೂ. ಇಲ್ಲ ಇಲ್ಲ, ಬರೇ ನೀರನ್ನು ನಾವು ಹಾಕಿಲ್ಲ. ಹ್ಞೂ, ಗಂಜಲ, ಮಜ್ಜಿಗೆ, ಬೆಲ್ಲದ ನೀರೆಲ್ಲ ಮಿಕ್ಸ್ ಮಾಡಿ ಹಾಕೋದು.
ಹೌದು, ಕಮ್ ಕ್ಯಾಮರಾದಲ್ಲಿ ನೋಡ್ಕೊಂಡು ನೀವು ಜಾಸ್ತಿ ಜಾಸ್ತಿ ಹಾಕಿದ್ದೀರಾ ಇಲ್ವಾ ಅಂತ ನಿಮ್ಮನ್ನು ಚೆಕ್ ಮಾಡ್ತಾರಾ ಇಲ್ವಾ?
ಮಾಡ್ತಾರೆ.
ಮಾಡ್ತಾರೆ, ಚೆಕ್ ಮಾಡಿ
ಜಾಸ್ತಿ ಹಾಕಿದ್ರೆ ನೀವೇ ನಮ್ಮ ಫೋನ್ ಮಾಡಿ ಹೇಳ್ತಾರೆ, ನೀರು ಹಾಕ್ಬಿಡಿ ಜಾಸ್ತಿ ಎಲ್ಲ ಅವೆಲ್ಲ ಹಾಕ್ಬಿಡಿ.
ಹಾಕ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
ಹ್ಞೂ, ಹೌದು.
ಹಾಂ, ನಮ್ಮಲ್ಲಿ ಗೊಬ್ಬರ ಇಲ್ಲ, ಗೊಬ್ಬರ ಮಾಡುವುದಿಲ್ಲ, ಮೂರ್ನಾಲ್ಕು ಬೆಡ್ ಅಂತ ಹೇಳಿದೆ ನೋಡಿ. ಇಲ್ಲಿ ಎಂಟು ಬೆಡ್ ಇದೆ. ಇಲ್ಲಿ ಎಂಟು ಬೆಡ್ಡಲ್ಲಿ ಖಾಲಿ ಆದಾಗ ಖಾಲಿ ಆದ ನೋಡಿ, ಇದೊಂದು ಬೆಡ್ ಇವತ್ತು ಖಾಲಿ ಆಯಿತು, ಇನ್ನೊಂದು ಬೆಡ್ಡಿಗೆ ಮಾಡುತ್ತೆ. ಈ ಬೆಡ್ಡಿಗೆ ಖಾಲಿ ಆಗಿದ್ದ ಬೆಡ್ಡಿಗೆ ತುಂಬಿಸ್ ತುಂಬಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಈ ಬೆಡ್ ರೆಡಿ ಆಗಿದೆ. ಇದರಲ್ಲಿ ಈಗ ನಾವು ಎಲ್ಲಿ ಬೇಕಾದ್ರೆ ನೋಡಿದರೆ ಎರೆಹುಳ ಅದರಲ್ಲಿ ಬಂದಿರ್ತದೆ, ನೋಡಿ ನೋಡ್ತಾ ಅದನ್ನು ಅದನ್ನು ತೋರಿಸ್ತೇನೆ. ಆಮೇಲೆ ಈ ಎಂಟು ಬೆಡ್ಗಳಲ್ಲಿ ಯಾವುದು ಬೆಡ್ ಖಾಲಿ ಆಗ್ತದೆ ಆ ಬೆ ಆ ಬೆಡ್ಡಿಗೆ ಈ ದಿವಸ ರಾ ಮೆಟೀರಿಯಲ್ಸ್ ತಂದುಬಿಟ್ಟು ಹಾಕಿ ಕೊಡ್ತೇವೆ. ಬೆಡ್ ಖಾಲಿ ಆಗಿದೆ, ಬೆಡ್ ಇಲ್ಲ, ಏನೋ ಏನು ಗೋಲ್ಮಾಲ್ ಮಾಡ್ತಾರೆ ಅಂತ ಹೇಳುವಂಥ ಈ ಮನುಷ್ಯನಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇದರಲ್ಲಿ ಈಗ ತೋರಿಸ್ತೇನೆ, ಈ ಬೆಡ್ ಇವತ್ತು ಖಾಲಿ ಆಯಿತು, ಇವತ್ತೀಗ ತೆಗೆದು ಆ ಮೂಲೆಯಲ್ಲಿ ತೋರಿಸ್ತೇನೆ, ಬೆಡ್ ಖಾಲಿ ಆಗಿದೆ, ಇನ್ನೊಂದು ಬೆಡ್ಡಿಗೆ ಹೋಗ್ತಾ ಇದ್ದಾರೆ. ಈ ಬೆಡ್ಡಿಗೆ ನಾಳೆಗೆ ಇದು ಬೆಡ್ಡಿಗೆ ಇದು ಬೆಡ್ ಮಾಡ್ತೇವೆ. ಒಂದು ಬೆಡ್ಡನ್ನು ನಾವು ಜಾಸ್ತಿ ದಿವಸ ಖಾಲಿಯಾಗಿ ಇಡುವುದಿಲ್ಲ. ಇದು ನೋಡಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಬೆಡ್ಗಳಿದ್ದಾವೆ. ಇದು ನಾಲ್ಕಡಿ ಹಾಕಿರೋ ಬೆಡ್ಗಳು, ಆ ಮೂಲೆ ಇದು ನಾಲ್ಕಡಿ ಹಾಕಿದ ಬೆಡ್ಡು, ಈ ಕಡೆ ಅದಕ್ಕಿಂತ ಮೊದಲು ಹಾಕಿದ್ದು, ಅದು ಈಗಲೇ ಒಂದಡಿ ಕೆಳಗೆ ಬಂದಿದೆ. ಇದೆಲ್ಲ ಇನ್ನೂ ಒಂದು ಎರಡೂವರೆ ಬಂದಿದೆ, ರೆಡಿ ಆಗಿದೆ. ಗೊಬ್ಬರ ರೆಡಿ ಮಾಡಿ ಇದನ್ನು ಗ್ರೈಂಡ್ ಮಾಡಿಕೊಳ್ಳಿಕ್ಕೆ ಅಂತ ಮಾಡ್ತಾ ಇದ್ದೇವೆ. ಇದೆಲ್ಲ ಇರುವಾಗ ಯಾವ ಯಾವ ರೀತಿಯ ಮೋಸ ಮಾಡಿ ನಡೀತದೆ ಅಂತ ನೀವೇ ತಿಳ್ಕೊಳ್ಳಿ. ಮೋಸ ಮಾಡೋವನು ಯಾರು, ಮೋ ಎಂತ ಎಂಥ ಫ್ರಾಡ್ ಅವನು ಅಂತ ಅದು ಅದರಲ್ಲಿ ನಿಮಗೆ ಅರ್ಥ ಆಗ್ತದೆ. ಇನ್ನು ತೋರಿಸ್ತೇವೆ. ಇನ್ನು ಎರೆಹುಳ ಎರೆಹುಳದಲ್ಲಿ ಬೆಡ್ಗಳಲ್ಲಿ ಎರೆ ಎರೆಹುಳಕ್ಕೆ ಹಾಕ್ತೇವೆ ನಾವು. ಎರೆಹುಳಕ್ಕೆ ಇನ್ನೂ ನಾಲ್ಕು ಸೇರಿಸ್ತೇವೆ. ಯಾಕೆ ಅಂತ ಹೇಳಿದರೆ ಕೆಲವರಿಗೆ ಎರೆಹುಳ ಕಾಣಬೇಕು ಅಂತ ಇರ್ತದೆ, ಇಲ್ಲಾಂದ್ರೆ ಮೊಟ್ಟೆಗಳು ಮಾತ್ರ ಇರ್ತವೆ. ಎರೆಹುಳ ಕಾಣುವಂಥದ್ದು ಇಲ್ಲಿ ಬೆಡ್ನಲ್ಲಿ ಇರ್ತದೆ, ಆ ಬೆಡ್ಡನ್ನು ತುಂಬಿಸ್ತೇವೆ. ಕಾಣದಿದ್ದರೆ ಅವರಿಗೆ ಎರೆಹುಳ ಹಾಕಿಬಿಟ್ಟು ಕೊಡುವಂಥ ಪದ್ಧತಿಗಳು ಕೂಡ ಇದೆ. ಅಂದರೆ ಎರೆಹುಳವನ್ನು ಎರೆಹುಳ ಇಲ್ಲದಿದ್ದದ್ದು ಬೆಡ್ಡನ್ನು ಕೊಟ್ಟುಬಿಟ್ಟು ಎರೆಹುಳ ಗೊಬ್ಬರ ಅಂತ ಹೇಳುವಂಥ ಇವನ ಈ ಸ್ಟೇಟ್ಮೆಂಟನ್ನು ಇಲ್ಲಿಗೆ ನಾವು ನಿಮಗೆ ಮನವರಿಕೆ ಮಾಡಿಕೊಡ್ತೇವೆ. ನೋಡಿ ಈಗ ಈಗ ಇಲ್ಲಿ ಅಲ್ಲಿ ಸ್ವಲ್ಪ ಓಪನ್ ಮಾಡಿ ಇದು ಉಂಟಲ್ವಾ ಎರೆಹುಳ, ಎರೆಹುಳ ಉಂಟಲ್ಲ, ಅದನ್ನು ತೋರಿಸಿಬಿಡು ತೋರಿಸಿಬಿಡು ಅದನ್ನು ಆ ಬೆಡ್ನ.
ಹಾಂ, ಎರೆಹುಳ ಉಂಟು. ಹಾಂ, ಎಲ್ಲಿ ಓಪನ್ ಮಾಡಿದ್ರೆ ಎರೆಹುಳ ಇರ್ತದೆ.
ಹಾಂ,
ಹ್ಞೂ, ಬನ್ನಿ.
ತಗೊಂಡು ಬಾ, ಅದನ್ನು ತೋರಿಸುವ ಎರೆಹುಳ ಅಷ್ಟೇ.
ಹ್ಞೂ
ಅದೇ ಇದು ಮಾಡಿ ನೋಡಿ ಎರೆಹುಳ ಹೇಗೆ ಹೇಗೆ ಇರುವಂಥದ್ದು.
ಹ್ಞೂ
ಇವನು ಯಾರು ಎರಡು ದಿವಸ ಮೂರು ದಿವಸ ಬಂದ್ಬಿಟ್ಟು ಏನೇನೋ ಮಾತಾಡ್ತಾರೆ.
ಹ್ಞೂ. ಮರಿಗಳು ನೋಡಿ ಇಲ್ಲಿ, ಎರೆಹುಳದ ಮರಿ ಇಲ್ಲಿ ಇಲ್ಲಿ ನೋಡಿ, ದೊಡ್ಡದು.
ಮರಿಗಳು ಹಾಂ ಎಲ್ಲಿ ನೋಡಿ, ದೊಡ್ಡದು ದೊಡ್ಡದು ನೋಡಿ.
ಹ್ಞೂ, ಇಲ್ಲಿ ನೋಡಿ. ಹ್ಞೂ,
ಇದಕ್ಕಿಂತ ಜಾಸ್ತಿ ಸಾಕ್ಷಿ ಯಾರಿಗೆ ಬೇಕು?
ಇನ್ನೊಂದು ಹತ್ರ ತೆಗಿತೀನಿ ರೀ.
ಇದು ಇದು ಬರೇ ಈಗ ತೋರಿಸಿದಲ್ಲ, ಮೊನ್ನೆ ಬಂದಂಥ ರೈತರು ನಾವು ಮಾಡೋ ಬೆಡ್ಡುಗಳು ಹೇಗೆ ಏನು ಅಂತಂತ ಹೇಳಿಬಿಟ್ಟು ತೋರಿಸಿಕೊಟ್ಟಿದ್ದಾರೆ, ನೋಡ್ಕೊಂಡು ಹೋಗಿದ್ದಾರೆ, ಸ್ವತಃ ನೋಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಎಲ್ಲಿ ಎಲ್ಲಿ ತೆಗ್ದು ಹೇಳ್ತೀರಾ ಅಲ್ಲಿ ಎರೆಹುಳ ಬರ್ತದೆ, ಎಲ್ಲಿ ತೆಗೆದ್ರೆ ಅಲ್ಲಿ ಬರ್ತದೆ ಎರೆಹುಳ. ಹ್ಞೂ ಇಲ್ಲಿ ನೋಡಿ ಎರೆಹುಳ, ಎರೆಹುಳ ತಿಂದಿರೋದು ನೋಡಿ, ಗೊಬ್ಬರ ನೋಡಿ, ಇದು ಎರೆಹುಳ ನೋಡಿ, ಮರಿ, ಇದು ಮರಿ,
ಅದು ನೇತಾಡೋದು ನೇತಾಡೋದು ನಿನ್ನ ಕೈ ಕೆಳಗೆ ನೇತಾಡೋ ಎರೆಹುಳ ನೋಡಿ.
ಇದು ಮರಿ. ಹ್ಞೂ ಇಲ್ಲಿ ನೇತಾಡ್ತಾ ಇದೆ, ಇಲ್ಲಿ ಕೆಳಗಡೆ ಇವೆಲ್ಲ ಮ ಎರೆಹುಳದ ಮರಿಗಳು. ಹ್ಞೂ ಇಲ್ಲಿ ನೋಡಿ, ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಎರೆಹುಳ. ಹ್ಞೂ ಹ್ಞೂ
ಪೈಪುಗಳು ಬೇಸಿಗೆ ಬೇಸಿಗೆ ಕಾಲದಲ್ಲಿ ನೀರು ಕೊಡುವುದು ಕಡಿಮೆ ಆಗಿಬಿಟ್ರೆ ಈ ಇದು ಈ ಬೆಡ್ಡುಗಳ ಮಧ್ಯದಲ್ಲಿ ಚರಂಡಿ ಇದೆ. ಆ ಚರಂಡಿಯಿಂದ ಹೋದಂಥ ನೀರು ಅಲ್ಲಿ ಕೆಳಗಡೆ ಒಂದು ಟ್ಯಾಂಕಿಗೆ ಹೋಗ್ತದೆ. ಆ ಟ್ಯಾಂಕಿನಿಂದ ಪಂಪ್ ಮಾಡಿ ಮೇಲೆ ಬಿಟ್ಟು ಬೇರೆ ಟೈಮಿನಲ್ಲಿ ನೀರು ಕೊಡ್ತಾ ಇರ್ತೇವೆ. ಅದು ಏನಾದ್ರು ಪೈಪ್ ಬ್ಲಾಕ್ ಆದರೆ ಮೋಟ್ರಿಗೆ ಡೈರೆಕ್ಟ್ ಕನೆಕ್ಷನ್ ಕೊಟ್ಬಿಟ್ಟು ಅದರ ಮೇಲೆ ಚೆನ್ನ ಚೆನ್ನಾಗಿ ಚಿಮ್ಚ್ಕೊಂಡು ಚಿಮ್ಚ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ತಯಾರು ಮಾಡಿದಾಗ ಮಾತ್ರ ನಮಗೆ ಆ ರೀತಿ ಗೊಬ್ಬರಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಇದಾಗಿದೆ.
ಹ್ಞೂ ಮೇಡಮ್. ಹ್ಞೂ.
ಗೊಬ್ಬರ ಐವತ್ತು ಕೆ ಜಿ ಬದಲಿಗೆ ನಲ್ವತ್ತು ಕೆ ಜಿ ಅಂತ ಈ ಚೀಲದಲ್ಲಿ ಐವತ್ತು ಕೆ ಜಿ ಅಂತ ಉಂಟು. ಐವತ್ತು ಕೆ ಜಿಯಿಂದ ಆಗಲೇ ನಾನು ರೆಕಾರ್ಡ್ ಮಾಡಿದ್ದೇನೆ. ಏನಂತ ಹೇಳಿದರೆ ಐವತ್ತು ಕೆ ಜಿ ಮಾತ್ರ ಅಲ್ಲ, ಐವತ್ತಾರು ಕೆ ಜಿವರೆಗೂ ತುಂಬಿಸ್ತೇವೆ ನೀರಿದ್ದರೆ. ಅಂದರೆ ನೀರು ಅಂದರೆ ಮಜ್ಜಿಗೆ ಮತ್ತು ಪಂಚಗವ್ಯ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿದಂಥ ನೀರು ಅದು ಹಾಕಿದಾಗ ತೂಕ ಜಾಸ್ತಿ ಬರ ಬಂದರೆ ಅವರಿಗೆ ರೈತರಿಗೆ ಗೊತ್ತಾಗಬೇಕಂತ ಹೇಳ್ಬಿಟ್ಟು ಜಾಸ್ತಿ ತುಂಬಿಸ್ತೇವೆ. ಐವತ್ತು ಕೆ ಜಿ ಮಾತ್ರ ಅಲ್ಲ, ಯಾಕಂತ ಹೇಳಿದರೆ ಇದು ನೀರು ಎಳ್ಕೊಂಡು ಅದು ಕರಗುತ್ತಾ ಕರಗುತ್ತಾ ಇರುವಾಗ ಸ್ವಲ್ಪ ತೂಕ ಕಡಿಮೆ ಆಗ್ತಾ ಆಗ್ಬೋದು, ಒಂದು ಸ್ವಲ್ಪ ದಿವಸದ ನಂತರ ತೂಕ ಕಡಿಮೆ ಆಗ್ಬೋದು. ಆದರೆ ಅವರಿಗೆ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಐವತ್ತು ಕೆ ಜಿದು ರೇಟ್ ತಗೊಂಡ್ರು ಅರವ ಐವತ್ತಾರು ಕೆ ಜಿ, ಐವತ್ತೆರಡು ಕೆ ಜಿ, ಐವತ್ತ್ಮೂರು ಕೆ ಜಿ ಹೀಗೆ ತುಂಬಿಸ್ತಾ ಇರ್ತೇವೆ. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಮ್ಮ ಚೀಲ. ಈ ಮನುಷ್ಯ ಏನು ಮಾಡಿದಾನೆ, ಇನ್ನೊಂದು ಏನು ಮಾಡಿದಾನೆ ಅಂದರೆ, ಈ ಖಾಲಿ ಚೀಲ ತಗೊಂಡೋಗಿ ಒಬ್ಬ ಮ್ಯಾನುಫ್ಯಾಕ್ಚರಿಂಗ್ ಡೇ ಇವನ ಹತ್ರ, ಬ್ಯಾಗ್ ಮ್ಯಾನುಫ್ಯಾಕ್ಚರಿಂಗ್ ಹತ್ರ ಹೋಗ್ಬಿಟ್ಟು ನನಗೆ ಇದೇ ರೀತಿ ಇದೇ ರೀತಿ ಪ್ರಿಂಟ್ ಬೇಕು, ಈ ರೀತಿ ಬ್ಯಾಗ್ ಮಾಡಿ ಕೊಡ್ತೀರಾ ಅಂತ ಹೇಳಿದ್ದಕ್ಕೆ ಅವ್ರು ಏನು ಮಾಡಿದರು, ಅವ್ರಿಗೆ ಗೊತ್ತಾಯ್ತು ಇವನು ಮಾತಾಡೋ ರೀತಿ ಯಾವ ರೀತಿ ಅವನು ಮಾಡ್ತಾನೆ ಅಂತ ಹೇಳಿ. ಅದಕ್ಕೆ ಏನು ಹೇಳಿದ್ರು ಅಂದರೆ, ನಿಮ್ಮ ಲೆಟರ್ ಹೆಡ್ನಲ್ಲಿ ಆರ್ಡರ್ ಕೊಡಿ ಅಂತ ಹೇಳ್ಬಿಟ್ಟು, ಆರ್ಡರ್ ಕೊಡಿ ಅಂತ ಹೇಳಿದ ಕೂಡಲೇ ಇವನು ಜಗಳ ಮಾಡಿಕೊಂಡು ವಾಪಸ್ ಹೋದ. ಏ ಯಾವ ರೀತಿ ಒಬ್ಬನಿಗೆ ಮೋಸ ಮಾಡಲಿಕ್ಕೆ ನೋಡ್ತಾ ಇದ್ದಾನೆ ಅಂತ ಹೇಳಿದ್ರು. ಸ್ಯಾಂಪಲ್ ಕಳಿಸಿದ್ದಾನೆ, ಆ ಸ್ಯಾಂಪಲ್ ನೋಡಿಸಿದ್ದಾರೆ, ಮಣ್ಣು ಕಳಿಸಿಬಿಟ್ಟು ಗೊಬ್ಬರ ಅಂತ ಹೇಳ್ಬಿಟ್ಟಿದ್ದಾನೆ, ಮಣ್ಣನ್ನು ಉಂಡೆ ಮಾಡಿಬಿಟ್ಟು ಬಯ ಸೂಪರ್ ಏಯ್ಟೀನ್ ಅಂತ ಹೇಳಿದ್ದಾನೆ. ಯಾವ ರೀತಿ ಆಗಿದ್ದಾನೆ ಇಲ್ಲಿ ಇದರಲ್ಲಿ ಎರೆಹುಳಗಳು ಇಲ್ಲಿ ಈಗ ಮಾಡಿ ಇದರಲ್ಲಿ ತೋರಿಸಿ ಅದರಲ್ಲಿ ತೋರಿಸ್ತೇವೆ ನಾವು. ಆಮೇಲೆ ಕೆಮಿಕಲ್ ಕೆಮಿಕಲ್ ಹಾಕಿದ್ದೇವೆ ನಾವು. ಕೆಮಿಕಲ್ ಎಲ್ಲಿ ಉಂಟು? ಒಂದು ಚೀಲ ತೋರಿಸಲಿ ನಮಗೆ ಕೆಮಿಕಲ್ ಹಾಕಿರೋದು ಇದು ಬಂದರೆ. ಕೆಮಿಕಲ್ ಇಷ್ಟೆಲ್ಲ ಗೊಬ್ಬರ ಹೋಗೋದಕ್ಕೆ ಏನು ಒಂದು ಕೆ ಒಂದು ಕೆ ಜಿ ಅರ್ಧ ಅರ್ಧ ಕೆ ಜಿ ಕೆಮಿಕಲ್ ಹಾಕಾಗುತ್ತೆ, ಮೂಟೆ ಮೂಟೆ ಗಟ್ಟಲೆ ಕೆಮಿಕಲ್ ಆಗುತ್ತೆ. ಎಲ್ಲಿ ಉಂಟು ಬ್ಯಾಗ್ ತೋರಿಸಲಿ ಅಂತ ಬಂದು ಇವನು ಏನೋ ಒಂದು ದಿವಸ ಎರಡು ದಿವಸಕ್ಕೆ ಇಲ್ಲಿ ಬಂದು ನಮ್ಮಲ್ಲಿ ಊಟ ಮಾಡಿ ನಮ್ಮಲ್ಲಿ ಮಲಗಿ ಇವನು ಬೆನ್ನಿಗೆ ಚೂರು ಹಾಕುವಂಥ ಮನುಷ್ಯ ಇವನು. ಇವನು ನಂಬಿದರೆ ರೈತರು ಎಲ್ಲರೂ ಹಾಳಾಗ್ತಾರೆ. ದಯಮಾಡಿ ಇಂಥ ಇಂಥವರಿಗೆ ಬೆಲೆ ಕೊಡೋಕ್ಕೆ ಹೋಗಬೇಡಿ. ಇದ್ದಾರೆ ಅವ್ರ ಹತ್ರ ಅವ್ರ ಹತ್ರ ನಾನು ಕೇಳ್ತೇನೆ, ಇದಕ್ಕೆ ನೀವು ಎಲ್ಲಾದ್ರೂ ಕೆಮಿಕಲ್ ಹಾಕಿದ್ದೀರಾ?
ಇಲ್ಲ ಸರ್,
ಅಲ್ಲ, ನೀವೇ ದುಡ್ಡು ಕೊಟ್ಟು ತಗೊಂಡು ಬಂದು ಹಾಕೊಂಡಿದ್ದೀರಾ?
ಇಲ್ಲ, ನಾನೇ ತಗೊಂಡು ಹೋಗ್ತೀನಿ ಅಲ್ಲಿ ಗೊಬ್ಬರ.
ಹಾಂ ಹಾಂ
ನಾನು ನಮ್ಮ ಮನೆಗೆ ತಗೊಂಡು ಹೋಗ್ತೀನಿ. ನಾನು ಸೂಪರ್ವೈಸರ್ ಆಗಿ ಮಾಡ್ತಾ ಇದ್ದೀನಿ. ಇಲ್ಲಿ ಇದುವರೆಗೂ ಒಂದು ಕೆಮಿಕಲ್ ಯೂಸ್ ಮಾಡಿಲ್ಲ ನಾವು. ಪಂಚಗವ್ಯ, ಬೆಲ್ಲದ ನೀರು, ಗಂಜಲ, ಮಜ್ಜಿಗೆ ಈ ಡ್ರಮ್ಮಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಅದನ್ನ ಮಾಯ್ಶ್ಚರ್ ಮೇಂಟೈನ್ ಮಾಡ್ಕೊಂಡು ಹಾಕ್ತೀವಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಎಷ್ಟು ಬೇಕು ಮಾಯ್ಶ್ಚರ್ ನೋಡ್ಕೊಂಡು ಅದ್ರ ತಕ್ಕಾಗಿ ನಾವು ಇದನ್ನ ಪಂಚಗವ್ಯ, ಬೆಲ್ಲದ ನೀರು, ಮಜ್ಜಿಗೆ ಎಲ್ಲ ಹಾಕ್ಬಿಟ್ಟು ಪ್ಯಾಕ್ ಮಾಡೋದು.
ನಿಮಗೆ ಲೆಕ್ಕ ತಪ್ಪಿದ್ರೆ ಕೆಮಿ ಕ್ಯಾಮರಾ ಎಪ್ಪತ್ತು ಎಪ್ಪತ್ತು ಕ್ಯಾಮರಾಗಳನ್ನು.
ಹೌದೌದು, ಇಲ್ಲಿ ಕ್ಯಾಮ್ರಾ ಇದೆ, ಎಲ್ಲ ತಲೂ ಕ್ಯಾಮ್ರಾ ಇದೆ. ಜಾಸ್ತಿ ಮಾಯಿಶ್ಚರ್ ಇದ್ರೆ ನೀವು ಫೋನ್ ಫೋನ್ ಮಾಡಿ ಹೇಳ್ತೀರಿ ನಮಗೆ.
ಹಾಂ,
ಫೋನ್ ಮಾಡಿ ಮತ್ತೆ ಯಾಕೆ ಮಾಯಿಶ್ಚರ್ ಜಾಸ್ತಿ ಮಾಡ್ತಾ ಇದ್ದೀರಾ, ಒಂದು ಕೆ ಜಿ, ಎರಡು ಕೆ ಜಿ, ಅರ್ಧ ಕೆ ಜಿ ಜಾಸ್ತಿ ಹಾಕಿ, ಅವಾಗ ಮಾಯಿಶ್ಚರ್ ಡ್ರೈ ಆದಾಗ ಅವರಿಗೆ ಇದಾಗುತ್ತೆ ಅಂದ್ಬಿಟ್ಟು ಐವತ್ತೊಂದು ಕೆ ಜಿ ತುಂಬಿಸ್ತೀವಿ, ಐವತ್ತೆರಡು ಕೆ ಜಿ ತುಂಬಿಸ್ತೀವಿ. ನಾವು ಯಾವಾಗಲೂ ನಲ್ವತ್ತು ಕೆ ಜಿ ಯಾವ ಬ್ಯಾಗು ತುಂಬಿಸಿಲ್ಲ, ಐವತ್ತು ಕೆ ಜಿನೇ ತುಂಬಿಸ್ತಾ ಇರೋದು ನಾವು.
ನಮ್ಮಲ್ಲಿ ಇರುವಂಥದ್ದು ಒಂದು ಐವತ್ತು ಕೆ ಜಿ ಇದು ಚೀಲ, ಒಂದು ಇನ್ನೊಂದು ಇಪ್ಪತ್ತೈದು ಕೆ ಜಿ ಚೀಲ, ಇನ್ನು ಹತ್ತು ಕೆ ಜಿ ಚೀಲ, ಐದು ಕೆ ಜಿ ಚೀಲ, ಅದು ಒಂದು ಕೆ ಜಿ ಇದು ಪ್ಯಾಕ್.
ಇನ್ನೊಂದು ಇಪ್ಪತ್ತೈದು ಕೆ ಜಿ ಚೀಲ, ಹಾಂ, ಇಲ್ಲ ಐದು ಕೆ ಜಿ ಚೀಲ ಅಷ್ಟೇ, ಚಿ ಒಂದು ಕೆ ಜಿ ಪ್ಯಾಕೆಟ್.
ಇದು ಯಾವ್ರಿಗೆ ಏನು ಬೇಕೋ ಆ ಇದರಲ್ಲಿ ಮಾಡಿಕೊಡ್ತಾರೆ ಕೊಡುವಂಥದ್ದು. ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಇದ್ದು ಇದಕ್ಕೆ ಇದಕ್ಕೆ ನಾನು ನಾನು ಅಂತೇಳಿ ಈ ವಯಸ್ಸಿನಲ್ಲಿ ಫ್ರಾಡ್ ಮಾಡಬೇಕಾ? ನೀವೇ ವಿಚಾರ ಕೊಡಿ.
ರೈತರು ದಿನ ಎರಡೆರಡು ಲೋಡ್ ತಗೊಂಡು ಹೋಗ್ತಾ ಇದ್ದಾರೆ. ಮೊದಲೆಲ್ಲ ನಾವು ಮೊನ್ನೆಯಿಂದೆಲ್ಲ ಎಲ್ಲ ಎರಡೆರಡು ಲೋಡ್ ತುಂಬ್ತಾ ಇದ್ವಿ ಗೊಬ್ಬರ. ಅಲ್ಲಿ ರೆಡಿ ಆಗ್ತಾ ಗ್ರೇಡಿಂಗ್ ಆಗ್ತಾ ಇರ್ತದೆ, ಇಲ್ಲಿ ಪ್ಯಾಕ್ ಆಗ್ತಾ ಇರ್ತದೆ, ಎರಡೆರಡು ಲೋಡ್ ಕಳಿಸ್ತಾ ಇರ್ತೀವಿ ನಾವು.